ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಒಂದು ಪ್ರಮುಖವಾದಂಥ ವಿಚಾರ, ಜೀವನದಲ್ಲಿ ಎಲ್ಲರಿಗೂ ಬಹಳ ಮುಖ್ಯವಾದಂಥ ವಿಚಾರ ಇದು. ಏನಂದರೆ, ಒಂದು ಹುಡುಗ ಹುಡುಗಿ ಜೀವನದಲ್ಲಿ ಬರ್ತಕ್ಕಂಥ ಸಾಮಾನ್ಯ ಒಂದು ವಿಚಾರ ಅಂದರೆ ಪ್ರೀತಿ ಪ್ರೇಮ, ಪ್ರೀತಿ ಮಾಡಿ ಮದುವೆ ಆಗೋದು, ಜೀವನನ ಆರಂಭಿಸೋದು. ಈ ತುಂಬ ಜನ ನಾವು ಲೈಫಲ್ಲಿ ನೋಡ್ತಾ ಇರ್ತೀವಿ. ತುಂಬ ಜನ ಅರೇಂಜ್ ಮ್ಯಾರೇಜ್ ಆಗ್ತಾರೆ, ಚೆನ್ನಾಗಿರ್ತಾರೆ. ಅರೇಂಜ್ ಮ್ಯಾರೇಜ್ ಆಗ್ತಾರೆ, ಕೆಲವರು ಡೈವೊರ್ಸ್ ತಗೋತಾರೆ, ಕಿತ್ತಾಟ ಜಗಳ ಮನಸ್ತಾಪ ಬಂದು ಇದಾಗ್ತಾರೆ. ಆದರೆ ಕೆಲವರು ಪ್ರೀತಿ ಮಾಡಿ ಮದುವೆ ಆಗ್ತಾರೆ, ತುಂಬ ಚೆನ್ನಾಗಿರ್ತಾರೆ. ಅದೇ ಕೆಲವರು ಪ್ರೀತಿ ಮಾಡಿ ಮದುವೆ ಆಗ್ತಾರೆ, ಕಾರಣಾಂತರಗಳಿಂದ ಜಗಳ ಆಗಿ ಡೈವೊರ್ಸ್ ಆಗ್ತಾರೆ. ಪ್ರೀತಿ ಮಾಡ್ಬೇಕಾದ್ರೆ ಇಲ್ಲದ ಜಗಳ ಎಲ್ಲ ಮದುವೆ ಆದಮೇಲೆ ಯಾಕೆ ಜಗಳ ಬರ್ತದೆ, ಯಾಕೆ ಡೈವೊರ್ಸ್ ಆಗ್ತದೆ, ಜಾತಕದಲ್ಲಿ ಏನು ದೋಷ ಇರುತ್ತೆ, ಇದಕ್ಕೆಲ್ಲ ಕಾರಣ ಏನು? ನೋಡಿ, ಒಂದು ಎಕ್ಸಾಂಪಲ್ ಜಾತಕ ತೊಗೊಂಬಂದಿದ್ದೀನಿ, ನಿಮ್ಗೆ ತಿಳಿಸ್ಕೊಡ್ತೀನಿ ನೋಡಿ. ನಿಮ್ಗೆ ಕಂಪ್ಲೀಟಾಗಿ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ನಿಮ್ಗೆ ಅರ್ಥ ಮಾಡ್ಕೊಂಡ್ರೆ, ಯಾರಿಗಾದ್ರೂ ಇದ್ರ ಜಾತಕದಲ್ಲಿ ಈ ಥರ ಒಂದು ಸಮಸ್ಯೆ ಆಗಿದ್ದರೆ ಖಂಡಿತ ನಿಮಗೆ ಗೊತ್ತಾಗ್ಬಿಡುತ್ತೆ ಏನಂತ. ಫ್ರೀ ಇದೊಂದು ವೃಶ್ಚಿಕ ಲಗ್ನ. ಲಗ್ನಾಧಿಪತಿ ಕುಜ ಆರನೇ ಮನೆಯಲ್ಲಿ ತನ್ನ ಸ್ವಕ್ಷೇತ್ರ ಕುಜ ಮೇಷರಾಶಿಯಲ್ಲೇ ಇದ್ದಾನೆ ಸ್ವಕ್ಷೇತ್ರ. ಆದರೆ ಭಾವ ಬಂದು ಆರನೇ ಭಾವ, ಆರನೇ ಮನೆ, ಆರನೇ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ. ಜೊತೆಯಲ್ಲಿ ರಾಹು, ಶತ್ರುಗ್ರಹ ರಾಹು ಇದ್ದಾನೆ, ಮಿತ್ರಗ್ರಹ ಚಂದ್ರ ಇದ್ದಾನೆ. ಇದು ಲಗ್ನಾಧಿಪತಿ ಪರಿಸ್ಥಿತಿ, ಓಕೆನಾ? ಇವಾಗ ಪ್ರೀತಿ ಪ್ರೇಮ ವಿಚಾರಕ್ಕೆ ಬರ್ತದೆ, ನಾವು ಎರಡು ಮನೆ ಇಂಪಾರ್ಟೆಂಟಾಗಿ ನೋಡಲೇಬೇಕು. ಒಂದು ಎರಡನೇ ಮನೆ, ಇನ್ನೊಂದು ಏಳನೇ ಮನೆ. ಕಂಪಲ್ಸರಿ ಏಳನೇ ಮನೆ, ಫಸ್ಟ್ ಪ್ರಿಫರೆನ್ಸ್ ಏಳನೇ ಮನೆಗೆ ಕೊಡಬೇಕು. ಯಾಕೆಂದರೆ ಲಗ್ನಕ್ಕೆ ಏಳನೇ ಮನೆಯೇ ವೈವಾಹಿಕ ಜೀವನ, ದಾಂಪತ್ಯ ಜೀವನ ಎಲ್ಲ ನೋಡಬೇಕಾಗಿರೋದು ಏಳನೇ ಮನೆ. ಈ ಏಳನೇ ಮನೆ ಅಧಿಪತಿ ಏನಾಗಿದ್ದಾನೆ, ಲಗ್ನಾಧಿಪತಿ ಏನಾಗಿದ್ದಾನೆ, ಇವೆಲ್ಲ ನಾವು ಪರಿಗಣನೆ ತಗೊಳೋದು ಹೆಂಗೆ, ಪ್ರೀತಿ ಪ್ರೇಮ ಹೆಂಗಾಗೋದು ತಿಳಿಸ್ಕೊಡ್ತೀನಿ ನೋಡಿ. ಇವ್ರ ಜಾತಕದಲ್ಲಿ ಹೇಗೈತೆ, ಏನಾಗಿದೆ, ಯಾವ ಕಾರಣಕ್ಕೆ ಇದಾಗಿದೆ ಅಂತ. ಇಲ್ಲಿ ಶುಕ್ರ ದಶೆಯಲ್ಲಿ ಭರಣಿ ನಕ್ಷತ್ರ, ಈ ಹುಡುಗಂದು ಭರಣಿ ನಕ್ಷತ್ರ ಬಂದು ಶುಕ್ರಂದೆ. ಇಲ್ಲಿ ಬುಧ ಬಂದು ಕೂತಿರೋದು ಪೂರ್ವಾಷಾಢ ನಕ್ಷತ್ರದಲ್ಲಿ, ಆ ಪೂರ್ವಾಷಾಢ ನಕ್ಷತ್ರ ಬಂದು ಶುಕ್ರಂದೆ. ಯಾಕೆ ಆ ಪೂರ್ವಾಷಾಢ ನಕ್ಷತ್ರ ಬರ್ತಿದೆ ಅಂದರೆ ಮೇನ್ ಕಾರಣ ಇಲ್ಲಿ ಶುಕ್ರನೇ ಪ್ರೀತಿ ಪ್ರೇಮಕ್ಕೆ ಕಾರಣ ಆಗಿರೋದು, ಅದಕ್ಕೆ ಕೇಳ್ತಾ ಇದ್ದೀನಿ. ಶುಕ್ರ ದಶೆಯಲ್ಲಿ ಪ್ರೀತಿಯಾಗಿದೆ ಒಬ್ರಿಗೊಬ್ರು. ಯಾಕಂದರೆ ಈ ಲಗ್ನಾಧಿಪತಿ ಕುಜ ಇಲ್ಲಿ, ಸಪ್ತಮಾಧಿಪತಿ ಶುಕ್ರ, ಒಬ್ರಿಗೊಬ್ರು ಶತ್ರುಗಳಿಲ್ಲಿ. ಶತ್ರುಗಳು ಹೆಂಗೆ ಪ್ರೀತಿ ಮಾಡ್ತಾರೆ, ಅದೇ ಇಲ್ಲಿ ಟ್ವಿಸ್ಟ್ ಇರೋದು. ಹೆಂಗೆ ಅಂದರೆ, ಯಾವುದೇ ಒಂದು ಲಗ್ನಕ್ಕೆ ಲಗ್ನಾಧಿಪತಿಗಾಗಲಿ ಅಥವಾ ಸಪ್ತಮಾಧಿಪತಿಗಾಗಲಿ ಈ ಒಂದು ಎರಡನೇ ಮನೆಯ ಅಧಿಪತಿ ಏನಾದರೂ ಬಂದು ದೃಷ್ಟಿ ಕೊಡೋದು, ಅಥವಾ ಎರಡನೇ ಮನೆಗೆ ಸಪ್ತಮಾಧಿಪತಿಯ ಒಂದು ಲಿಂಕ್ ಅಥವಾ ಟಚ್ ಬರೋದು, ಅಥವಾ ನಕ್ಷತ್ರದಲ್ಲಿ ಬರೋದು, ಅಥವಾ ದೃಷ್ಟಿ ಬರೋದು ಬಂದರೆ ಖಂಡಿತ ಅವ್ರಿಗೆ ಪ್ರೀತಿ ಪ್ರೇಮ ಆಗ್ಬಿಡ್ತದೆ ಲಗ್ನಾಧಿಪತಿಗೂ ಮತ್ತು ಸಪ್ತಮಾಧಿಪತಿಗೂ. ಹೇಗೆ ಅಂದರೆ ನೋಡಿ, ಇಲ್ಲಿ ಸಪ್ತಮಾಧಿಪತಿ ಶುಕ್ರ ಬಂದು ಮೂರನೇ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ. ಆದರೆ ಲಗ್ನಾಧಿಪತಿ ಕುಜ ಹೋಗಿ ಭರಣಿ ನಕ್ಷತ್ರದಲ್ಲಿ, ಶುಕ್ರನ ನಕ್ಷತ್ರದಲ್ಲಿ, ಭರಣಿ ನಕ್ಷತ್ರ ಶುಕ್ರನ ನಕ್ಷತ್ರ, ಆ ಶುಕ್ರ ಯಾರು? ಸಪ್ತಮಾಧಿಪತಿ. ಇಲ್ಲಿ ಭರಣಿ ನಕ್ಷತ್ರಕ್ಕೆ ಅಧಿಪತಿ ಶುಕ್ರ, ಶುಕ್ರ ಬಂದು ಸಪ್ತಮಾಧಿಪತಿ. ಆ ನಕ್ಷತ್ರದಲ್ಲಿ ಲಗ್ನಾಧಿಪತಿ ಕೂತ್ಕೊಂಡಿರೋದ್ರಿಂದ ಚಂದ್ರನು ಅಲ್ಲೇ ಇರೋದ್ರಿಂದ ಭಾಗ್ಯಸ್ಥಾನಾಧಿಪತಿ ಚಂದ್ರನು ಅಲ್ಲೇ ಇದ್ದಾನೆ. ಸೊ ಆಟೋಮೆಟಿಕ್ಕಾಗಿ ಈ ಹುಡುಗನ ಕ್ಯಾರೆಕ್ಟರ್ ಹೆಂಗೆ ಅಂದರೆ ಪ್ರೀತಿ ಪ್ರೇಮಕ್ಕೆ, ಸ್ತ್ರೀಯರ ವ್ಯಾಮೋಹಕ್ಕೆ ಬೇಗನೆ ಒಳಗಾಗ್ಬಿಡ್ತಾನೆ. ಯಾಕಂದರೆ ಚಂದ್ರ ಸ್ತ್ರೀಕಾರಕ, ಆ ಚಂದ್ರನಿಗೂ ಮತ್ತು ಕುಜನಿಗೂ ತುಂಬ ಮಿತ್ರತ್ವ, ಪ್ರೀತಿ ಪ್ರೇಮ ಇರಲ್ಲ, ಇದು ವಿಚಾರ ಜಾಸ್ತಿ ಇದು. ಹಾಗಾಗಿ ಶುಕ್ರನ ನಕ್ಷತ್ರದಲ್ಲಿರೋದ್ರಿಂದ ಕುಜ ಲಗ್ನಾಧಿಪತಿ ಕುಜ ಶುಕ್ರನ ನಕ್ಷತ್ರ ಪೂರ್ವಾಷಾಢ ಭರಣಿ ನಕ್ಷತ್ರದಲ್ಲಿರೋದ್ರಿಂದ ಇಲ್ಲಿ ಸಪ್ತಮಾಧಿಪತಿ ಶುಕ್ರನೇ ಆಗಿರೋದ್ರಿಂದ, ಮತ್ತು ಈ ಶುಕ್ರ ಹೋಗಿ ರವಿಯ ನಕ್ಷತ್ರದಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ ಇಲ್ಲಿ. ಮತ್ತು ಇನ್ನೊಂದೇನಾಗಿತ್ತು ಅಂದರೆ, ಎರಡನೇ ಮನೆ ಅಧಿಪತಿ ಬಂದು ಗುರು, ಈ ಎರಡನೇ ಮನೆ ಅಧಿಪತಿ ಗುರು ಇಲ್ಲಿ ಕೂತ್ಕೊಂಡು 11ನೇ ಮನೆಯಲ್ಲಿ ಕೂತ್ಕೊಂಡು ಸಪ್ತಮಾಧಿಪತಿ ಶುಕ್ರನ ಮೇಲೆ ಪಂಚಮ ದೃಷ್ಟಿ ಕೊಟ್ಟಿದ್ದಾನೆ. ಯಾವುದೇ ಜಾತಕದಲ್ಲಾಗಲಿ ಎರಡನೇ ಮನೆ ಅಧಿಪತಿ ಜೊತೆ ಲಗ್ನಾಧಿಪತಿ ಬಂದರೆ ಅಥವಾ ಎರಡನೇ ಮನೆ ಅಧಿಪತಿ ಜೊತೆ ಸಪ್ತಮಾಧಿಪತಿ ಬಂದರೆ ಅಥವಾ ಎರಡನೇ ಮನೆ ಅಧಿಪತಿ ಏನಾದರೂ ಸಪ್ತಮಾಧಿಪತಿಗಾಗಲಿ ಅಥವಾ ಲಗ್ನಾಧಿಪತಿಗಾಗಲಿ ದೃಷ್ಟಿ ಕೊಟ್ಟರೆ ಖಂಡಿತ ಅವರು ಪ್ರೀತಿ ಪ್ರೇಮ ಈ ವ್ಯಾಮೋಹಕ್ಕೆ ಬಲಿಯಾಗ್ತಾರೆ. ಅದರೊಳಗಡೆ ಪ್ರೀತಿ ಪ್ರೇಮ ಮಾಡ್ಕೊಂಡು ಮದುವೆಗೂ ಅವರು ಮುಂದುವರಿತಾರೆ. ಇಲ್ಲಿ ಸೇಮ್ ಕಾಂಬಿನೇಷನ್ ನೋಡಿ, ಈ ಒಂದು ಸಪ್ತಮಾಧಿಪತಿ ಶುಕ್ರನಿಗೆ ಗುರುವಿನ ಪಂಚಮ ದೃಷ್ಟಿ ಇರೋದ್ರಿಂದ ಮತ್ತು ಲಗ್ನಾಧಿಪತಿ ಶುಕ್ರನ ನಕ್ಷತ್ರದಲ್ಲಿರೋದ್ರಿಂದ ಶುಕ್ರದಶೆ 8 ವರ್ಷ ಇರಬೇಕಾದ್ರೆ ಇವರಿಗೆ ಪ್ರೀತಿಯಾಗಿದೆ, ಮದುವೆನೂ ಆಗಿದೆ, ಒಂದು ಮಗುನೂ ಆಗಿದೆ. ಸೊ ಇವರು ಹತ್ತತ್ರ 7.5-8 ವರ್ಷ ಇವರು ಜೀವನ ಮಾಡಿದರೆ ಮಗು ಆಗಿದೆ. ನಂತರ ಶುಕ್ರದಶೆ ಮುಗಿದಿದೆ. ಶುಕ್ರದಶೆ ಮುಗಿದ ಮೇಲೆ ಇವ್ರಿಗೆ ಏನಾಗಿದೆ, ಸ್ಟಾರ್ಟ್ ಆಗಿದೆ ಒಂದೊಂಚೂರೇ ಕಿರಿಕಿರಿ. ಯಾಕೆ ಅಂದರೆ ಇಲ್ಲಿ ರವಿ ಲಗ್ನದಲ್ಲಿ ರವಿ ಇದ್ದಾನೆ, ಲಗ್ನದಲ್ಲಿ ರವಿ ಇತ್ಕೊಂಡು ಸಪ್ತಮ ನೋಡ್ತಾ ಇದ್ದಾನೆ. ಯಾರ ಜಾತಕದಲ್ಲೇ ಆಗಲಿ ಲಗ್ನದಲ್ಲಾಗಲಿ ಅಥವಾ ಸಪ್ತಮದಾಗಲಿ ರವಿ ಇದ್ದರೆ ಅದು ಯಾವುದೇ ಜಾತಕ ಆಗಲಿ, ಎಂಥದೇ ಜಾತಕ ಆಗಿರಲಿ, ಅದು ಲಗ್ನದಲ್ಲೇ ಆಗಲಿ ಸಪ್ತಮದಲ್ಲೇ ಆಗಲಿ ರವಿ ಇದ್ದರೆ ವೈವಾಹಿಕ ಜೀವನ ಅವ್ರಿಗೆ ಕಿರಿಕಿರಿ ಬರ್ತದೆ, ಜಗಳ ಆಗ್ತದೆ, ಮನಸ್ತಾಪ ಬರ್ತದೆ, ಇಲ್ಲ ಡೈವರ್ಸ್ ಆಗೋದು, ಇಲ್ಲ ಬಿಟ್ಟು ಹೋಗೋದು, ಜಗಳ ಆಗೋದು ಆಗ್ತಾನೆ ಇರ್ತದೆ. ಬೇಕಾದ್ರೆ ಗಮನಿಸ್ಕೊಳ್ಳಿ ನೀವು. ಈ ಥರ ಸಮಸ್ಯೆ ಡೈವರ್ಸ್ಗಿಂತ ಹೆಚ್ಚಾಗಿ ಜಗಳ ಆಗ್ತದೆ. ಫಸ್ಟು ಸ್ವಲ್ಪ ದೂರ ದೂರ ಆಗ್ತದೆ, ಕಿರಿಕಿರಿ ಆಗ್ತದೆ. ಅದು ಸಪ್ತಮಾಧಿಪತಿ ಲಗ್ನಾಧಿಪತಿಗೆ ಅದು ತುಂಬ ಕೆಟ್ಟ ದೃಷ್ಟಿ ಬಂದರೆ ಮಾತ್ರ ಡೈವರ್ಸ್ ಆಗೋದು. ಎಲ್ಲರ ಜಾತಕದಲ್ಲೂ ಡೈವರ್ಸ್ ಆಗಲ್ಲ. ಇದು ಎಕ್ಸಾಂಪಲ್ ಡೈವರ್ಸ್ ಆಗಿರೋ ಜಾತಕ, ಅದಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಇಲ್ಲಿ ಶುಕ್ರದಶೆ ಇರೋಷ್ಟು ದಿವಸನೂ ಇಲ್ಲಿ ಶುಕ್ರನ ನಕ್ಷತ್ರದಲ್ಲಿ ಕುಜ ಇರೋದ್ರಿಂದ ಈ ಒಂದು ಶುಕ್ರನ ಮೇಲೆ ಪ್ರೀತಿ ವ್ಯಾಮೋಹ ಎಲ್ಲ ಇಬ್ರಿಗೊಬ್ರಿಗೆ ಚೆನ್ನಾಗೇ ಇತ್ತು. ಈ ಶುಕ್ರ ಸಪ್ತಮಾಧಿಪತಿಗೂ ಕುಜನ ಮೇಲೆ ಅಂದರೆ ಲಗ್ನಾಧಿಪತಿ ಮೇಲೆ ಗಂಡನ ಮೇಲೆ ಪ್ರೀತಿ ವ್ಯಾಮೋಹ ಎಲ್ಲ ಇತ್ತು. ಆದರೆ ಯಾವತ್ತು ಈ ಸಪ್ತಮಾಧಿಪತಿ ಶುಕ್ರನ ದಶೆ ಮುಗೀತು, ನಂತರ ರವಿ ದಶೆ ಬಂತು. ಶುಕ್ರ ದಶೆ ಆದಮೇಲೆ ರವಿ ದಶೆ ಬಂತು. ರವಿಯಲ್ಲಿ 10ನೇ ಮನೆ ಅಧಿಪತಿಯಾಗಿ ಲಗ್ನಕ್ಕೆ ಬಂದು ಕೂತವನೆ. ಯಾವುದೇ ಕಾರಣಕ್ಕೂ ಯಾರೇ ಜೊತೆಗಾಗಲಿ ರವಿ ಒಂದು ಲಗ್ನದಲ್ಲಾಗಲಿ ಸಪ್ತಮದಲ್ಲಾಗಲಿ ಬಂದಾಗ ದಾಂಪತ್ಯ ಜೀವನದಲ್ಲಿ ಜಗಳ ಬರ್ತದೆ. ಸೊ ಇವ್ರಿಗೂ ರವಿ ದಶೆ ಸ್ಟಾರ್ಟ್ ಆಗಿದ ತಕ್ಷಣ ಒಂದೊಂಚೂರು ಒಂದೊಂಚೂರು ಜಗಳ ಬಂತು. ಬಂದಿದ ತಕ್ಷಣ ಇವ್ರಿಗೇನಾಯಿತು, ಈ ಹೆಂಡತಿ ಸಪ್ತಮಾಧಿಪತಿ ಆದಂಥ ಹೆಂಡತಿ ಈ ಒಂದು ಗಂಡನನ್ನ ಹುಡುಗನ್ನ ಸ್ವಲ್ಪನೇ ಸ್ವಲ್ಪನೇ ದೂರ ಮಾಡೋಕ್ಕೆ, ಅವಾಯ್ಡ್ ಮಾಡೋಕ್ಕೆ ಜಗಳ ಮಾಡಿ ದೂರ ಮಾಡ್ತಾನೆ ಬಂದ್ಲು. ಈ ರೀತಿ ಸಮಸ್ಯೆ ಇದೆ. ಮತ್ತೆ ಇಲ್ಲಿ ಸಪ್ತಮಾಧಿಪತಿ ಶುಕ್ರ ತುಂಬಾ ಸ್ಟ್ರಾಂಗ್ ಆಗಿದ್ದಾನೆ. ಯಾಕೆಂದ್ರೆ ಮೂರನೇ ಮನೆಯಲ್ಲಿ ಯಾವುದೇ ಕೆಟ್ಟ ಗ್ರಹಗಳ ಜೊತೆ ಇಲ್ಲ, ಒಬ್ಬನೇ ಇದ್ದಾನೆ. ಮತ್ತೆ ಗುರು ಪಂಚಮ ದೃಷ್ಟಿ ಕೊಟ್ಟು ತುಂಬಾ ಬಲಪಡಿಸ್ತು. ಶುಕ್ರ ತುಂಬಾ ಬಲವಂತನಾದ.
ಆಗಿರೋ ಕಾರಣ ಇಲ್ಲಿ ಮತ್ತೆ ಕುಜ ಇಲ್ಲಿ ವೀಕ್ ಆದ. ಕುಜ ಯಾಕಂದ್ರೆ ಸ್ವಕ್ಷೇತ್ರದಲ್ಲಿದ್ರು ಆರನೇ ಭಾವಕ್ಕೆ ಬಂದ್ಬಿಟ್ಟ, ಮತ್ತೆ ರಾಹು ಜೊತೆ ಶತ್ರುಗ್ರಹ ಇರೋದ್ರಿಂದ ಸ್ವಲ್ಪ ಇಲ್ಲಿ ಇವರಿಗೆ ಶತ್ರುಕಾಟ ಆಯಿತು, ಟೆನ್ಷನ್ ಆಯಿತು, ಮಾನಸಿಕ ಒತ್ತಡ ಆಯಿತು, ವೈವಾಹಿಕ ಜೀವನಕ್ಕೆ ತೊಂದರೆ ಆಯಿತು. ಮತ್ತೆ ಲಗ್ನದಲ್ಲೇ ಈ ಒಂದು ಲಗ್ನಾಧಿಪತಿ ಹುಡುಗನ ಲಗ್ನದಲ್ಲೇ ರವಿ ಇರೋದ್ರಿಂದ ದಾಂಪತ್ಯ ಜೀವನಕ್ಕೆ ಈ ಹೆಚ್ಚು ತೊಂದರೆ ಅನುಭವಿಸ್ತಾ ಇರೋದು ಈ ಹುಡುಗನೇ. ಹುಡುಗಿಗಿಂತ ಹೆಚ್ಚಾಗಿ ಹುಡುಗ ಅನುಭವಿಸ್ತಾ ಇದ್ದಾನೆ. ಹಂಗಾಗಿ ಇಲ್ಲಿ ಅದು ಫಾರ್ ಎಕ್ಸಾಂಪಲ್ ಇದು ಹುಡುಗಿ ಜಾತಕ ಆದರೆ ಹುಡುಗಿ ಈ ಸ್ಥಾನದಲ್ಲಿ ಬರ್ತಾಳೆ, ಹುಡುಗ ಈ ಸ್ಥಾನದಲ್ಲಿ ಬರ್ತಾನೆ. ಇದು ಹುಡುಗನ ಜಾತಕ ಆಗಿರೋ ಕಾರಣ ಹುಡುಗ ಇಲ್ಲಿ ಪ್ರಾಬ್ಲಮ್ ಅನುಭವಿಸ್ತಾ ಇದ್ದಾನೆ, ಹುಡುಗಿ ಇಲ್ಲಿ ಸೇಫ್ ಆಗಿದ್ದಾಳೆ. ಆದರೂ ಒಬ್ರೊಬ್ರು ಸ್ವಲ್ಪ ಬಿಟ್ಟೋಗೋದು, ಮಾತುಕತೆ ಮತ್ತೆ ಬಂದು ಒಂದಾಗೋದು, ಮತ್ತೆ ಬಿಟ್ಟೋಗೋದು, ಜಗಳ ಆಡೋದು, ಅದು 6 ತಿಂಗಳು 3 ತಿಂಗಳು ದೂರ ದೂರ ಇರೋದು, ಈ ರೀತಿ ಸಮಸ್ಯೆಯಾಗಿ ಬಂದು ಲಾಸ್ಟ್ಗೆ ಈಗ ಡೈವರ್ಸ್ ಬಂದು ಕೂತಿದೆ, ಡೈವೊರ್ಸ್ ಆಗಿದೆ. ಹಂಗಾಗಿ ಯಾಕೆ ಅಂದರೆ ನೆಕ್ಸ್ಟಿನ ಯಾಕೆ ರವಿ ದಶೆ ಆದಮೇಲೆ ಚಂದ್ರದಶೆ ಇದೆಲ್ಲ ಒಂದಾಗ್ಬೋದಲ್ಲ ಅಂತಂದರೆ, ರವಿ ದಶೆ ಆಲ್ಮೋಸ್ಟು 6 ವರ್ಷದಲ್ಲಿ 6 ವರ್ಷ ರವಿ ದಶೆ ಆಗಬೇಕಾದ್ರೆ 6 ವರ್ಷ ಡೈವೊರ್ಸ್ ಆದಮೇಲೆ ಮತ್ತೆ ಚಂದ್ರದಶೆಯಲ್ಲಿ ಇವರಿಗೆ ಪ್ರೀತಿ ಪ್ರೇಮ ಮತ್ತೆ ಅದಕ್ಕೆ ಕನೆಕ್ಟ್ ಆಗ್ಬೋದು. ಬಟ್ ಇಲ್ಲಿ ಆಲ್ರೆಡಿ ಲೀಗಲ್ ಆಗಿ ಡೈವೊರ್ಸ್ ಆಗಿದೆ. ಆ ಚಂದ್ರದಶೆಯಲ್ಲಿ 9ನೇ ಮನೆ ಭಾಗ್ಯಸ್ಥಾನಾಧಿಪತಿ ಆ ಕುಜನ ಜೊತೆ ಇರೋದ್ರಿಂದ, ಶುಕ್ರನ ಗ್ರಹ ಜೊತೆ ಇರೋದ್ರಿಂದ ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಅಟ್ರಾಕ್ಷನ್ನು ಅಥವಾ ಕಾಳಜಿ ಬರ್ಬೋದು. ಬಂದ್ರೂ ಈಗ ಲೀಗಲಾಗಿ ಡೈವೊರ್ಸ್ ತಗೊಂಡಿರೋದ್ರಿಂದ ಅದು ಯಾವ ರೀತಿ ಮುಂದುವರಿತಾರೋ ಅದು ಏನಾಗ್ತದೋ ಗೊತ್ತಿಲ್ಲ. ಯಾಕೆಂದರೆ ಇವರು ಆಲ್ರೆಡಿ ಸೆಕೆಂಡ್ ಮ್ಯಾರೇಜಿಗೆ ಪ್ರಪೋಸಲ್ಗೆ ಇಟ್ಟಿದ್ದಾಗಿದೆ, ಇವರು ಸೆಕೆಂಡ್ ಮ್ಯಾರೇಜಿಗೆ ಪ್ರಪೋಸಲ್ ಇಟ್ಟಿದ್ದಾಗಿದೆ. ಈ ರೀತಿ ತಮ್ಮ ತಮ್ಮ ಜಾತಕದಲ್ಲಿ ಅಷ್ಟಮಾಧಿಪತಿ ಏನಾದರೂ ಬಂದು ಲಗ್ನಕ್ಕೆ ಬಂದಾಗ ಅಥವಾ ಆರನೇ ಮನೆ ಅಧಿಪತಿ ಏನಾದರೂ ಲಗ್ನಕ್ಕೆ ಬಂದಾಗ ಆ ಟೈಮಲ್ಲೂ ನಿಮಗೆ ದಾಂಪತ್ಯ ದೋಷ ಬರ್ತದೆ. ಇಲ್ಲಾಂದರೆ ಲಗ್ನದಲ್ಲೇ ಕುಜ ಶನಿ ಬಂದು ಕುತ್ಕೊಂಡಾಗ ಅಥವಾ ಲಗ್ನದಲ್ಲಿ ರಾಹು ಬಂದು ಕುತ್ಕೊಂಡಾಗ ಅಥವಾ ಸಪ್ತಮದಲ್ಲಿ ಕುಜ ಶನಿ ಬಂದು ಕುತ್ಕೊಂಡಾಗ ನಿಮ್ಮ ದಾಂಪತ್ಯ ಜೀವನ ಪ್ರಾಬ್ಲಮ್ ಬಂದು ಡೈವೊರ್ಸ್ ಆಗೋ ಚಾನ್ಸಸ್ ಇರುತ್ತೆ. ಅದೊಂದು ಸಮಸ್ಯೆ. ಮತ್ತು ಲಗ್ನಾಧಿಪತಿ ಏನಾದರೂ ಕುಜ, ಇಲ್ಲಿ ಲಗ್ನಾಧಿಪತಿ ಕುಜ 12ರಲ್ಲಿ ಬಂದು ಕುತ್ಕೊಳೋದು ಅಥವಾ 12ರಲ್ಲಿ ಬಂದು ಕುತ್ಕೊಳೋದು, 12ನೇ ಮನೆ ಅಧಿಪತಿ ಹೋಗಿ ಸಪ್ತಮದಲ್ಲಿ ಕೂತ್ಕೊಂಡಾಗೂ ನಿಮ್ಮ ದಾಂಪತ್ಯ ಜೀವನ ಹಾಳಾಗುತ್ತೆ, ಬಿಟ್ಟು ಹೋಗ್ತೀರಾ ಅಥವಾ ಡೈವೊರ್ಸ್ ಆಗ್ತದೆ. ಹಾಗಾಗಿ ನೋಡಿ, ಇಲ್ಲಿ ಲಗ್ನಾಧಿಪತಿ 6ಕ್ಕೆ ಕೂತ್ಕೊಂಡ ರಾಹು ಜೊತೆ, ಸಪ್ತಮಾಧಿಪತಿ ಬಂದು 3ರಲ್ಲಿ ಕೂತ್ಕೊಂಡಿದ್ದಾನೆ, ಗುರುವಿನ ದೃಷ್ಟಿ ಇದೆ. ಈ ಹುಡುಗನಿಗೆ ಈ ಹುಡುಗಿಗೆ ಈ ಹುಡುಗ ಇಷ್ಟ ಕಡೆ ರವಿ ದಶೆ ಬಂದಮೇಲೆ ಈ ಹುಡುಗಿಗೆ ಈ ಹುಡುಗನ ಕಡೆಯಿಂದ ಇಷ್ಟ ಆಗಲಿಲ್ಲ, ಹುಡುಗನ ಕ್ಯಾರೆಕ್ಟರ್ ಇಷ್ಟ ಆಗಿ ಹುಡುಗನ ಸ್ವಲ್ಪ ಸ್ವಲ್ಪನೇ ಅಥವಾ ಅದು ಗಲಾಟೆ ಮಾಡಿ ದೂರ ಮಾಡ್ಕೊಂಡ್ಲು. ಈಗ ಶುಕ್ರನ ಈ ಹುಡುಗ ಈ ಒಂದು ಶುಕ್ರ ಗ್ರಹ ಸೂರ್ಯನ ನಕ್ಷತ್ರದಲ್ಲಿ ಕೂತ್ಕೊಂಡಿರೋದ್ರಿಂದ ಆ ಒಂದು ಪ್ರಭಾವ, ಸೂರ್ಯನ ಪ್ರಭಾವ ಈ ಸಪ್ತಮಾಧಿಪತಿಗೆ ಒಳಪಟ್ಟು ಡೈವೊರ್ಸ್ ಮಾಡ್ಕೊಂಡಿದ್ದಾರೆ. ಬಟ್ ಗುರುವಿನ ಶುಭದೃಷ್ಟಿ ಇರೋದ್ರಿಂದ ಖಂಡಿತವಾಗ್ಲೂ ಇವರು ಸೇಫ್ ಆಗಿರ್ತಾರೆ. ಈ ಹುಡುಗ ಈಗ ಚಂದ್ರದಶೆಯಲ್ಲಿ, ರವಿ ದಶೆಯಲ್ಲಿ ಆಗಲ್ಲ, ಚಂದ್ರ ದಶೆಯಲ್ಲಿ ಮತ್ತೆ ಸೆಕೆಂಡ್ ಮದುವೆಗೆ ಆ ಪ್ರಪೋಸಲ್ಗೆ ರೆಡಿ ಮಾಡ್ಕೊತಾ ಇದ್ದಾನೆ. ರೆಡಿ ಆಗಿ ಆಲ್ಮೋಸ್ಟ್ ಮದುವೆಗೆಲ್ಲ ಇದು ಮಾಡೋಕ್ಕೆ ಮೂವ್ ಆಗ್ತಾ ಇದ್ದಾರೆ. ಈ ರೀತಿ ಒಂದು ಜಾತಕದಲ್ಲಿ ನೋಡ್ಕೋಬೇಕು.
ಯಾವುದೇ ಕಾರಣಕ್ಕೂ ಲಗ್ನಾಧಿಪತಿ ಲಗ್ನದಲ್ಲೇ ಇದ್ದು ಸಪ್ತಮಾಧಿಪತಿ ಏನಾದರೂ ಕೇಂದ್ರ ಸ್ಥಾನಗಳಿದ್ರೆ ಅವ್ರಿಗೇನು ಹೆಚ್ಚು ಕಮ್ಮಿ ಆಗೋದಿಲ್ಲ. ಸಪ್ತಮಾಧಿಪತಿ ಲಗ್ನಕ್ಕೆ ಬಂದು ಲಗ್ನಾಧಿಪತಿ ಸಪ್ತಮಕ್ಕೆ ಹೋಗಿ ಅಥವಾ ಲಗ್ನಾಧಿಪತಿ 5, 7, 9ರಲ್ಲಿದ್ರೂ ಏನು ತೊಂದರೆ ಇರೋದಿಲ್ಲ. ಸಪ್ತಮಕ್ಕೆ ಭಾವಕ್ಕೆ ಶತ್ರುಗಳು ಬರಬಾರ್ದು, ರಾಹುಕೇತು ದೋಷ ಬರಬಾರ್ದು, ಸಪ್ತಮಕ್ಕೆ ಕುಜ ಶನಿ ಕಾಂಬಿನೇಷನ್ ಬರಬಾರ್ದು. ಲಗ್ನದಲ್ಲಿ ಗುರು ಇದ್ದು ಬೇಕಾದ್ರೆ ಸಪ್ತಮದಲ್ಲಿ ಶತ್ರುಗಳ ಶುಕ್ರ ಇದ್ರೂ ತೊಂದರೆ ಇಲ್ಲ, ಅದು ನಡೆಯುತ್ತೆ, ಏನು ತೊಂದರೆ ಆಗಲ್ಲ. ಆದರೆ ಸಪ್ತಮದಲ್ಲಿ ಕುಜ ಶನಿ ಕಾಂಬಿನೇಷನ್ ಬರಬಾರ್ದು, ಲಗ್ನಾಧಿಪತಿ ಆ ಒಂದು ಸಪ್ತಮಾಧಿಪತಿಗೆ ಶತ್ರುಗ್ರಹ ಆಗಿರಬಾರ್ದು. ಇಲ್ಲಿ ಲಗ್ನಾಧಿಪತಿ ಕುಜ ಸಪ್ತಮಾಧಿಪತಿ ಶುಕ್ರನಿಗೆ ಶತ್ರು ಆಗಿದ್ದಾನೆ. ಆದರೆ ಇಬ್ರು ಒಂದೇ ನಕ್ಷತ್ರದಲ್ಲಿರೋದ ಕಾರಣ ಲಗ್ನಾಧಿಪತಿ ಕುಜ ಶುಕ್ರನ ನಕ್ಷತ್ರದಲ್ಲಿ ಇದ್ದಿದ್ದಕ್ಕೋಸ್ಕರ ಈ ಒಂದು ಸಪ್ತಮಾಧಿಪತಿ ಶುಕ್ರನ ಮೇಲೆ ಪ್ರೀತಿಯಾಗಿ ಶುಕ್ರದಶೆಯಲ್ಲಿ ಮದುವೆ ಆಗಿದೆ. ನಂತರ ಶುಕ್ರದಶೆ ಮುಗಿದಿದೆ, ರವಿ ದಶೆ ಬಂತು. ರವಿ ದಶೆ ಬಂದಮೇಲೆ ಆ ಒಂದು ಗಂಡ ಹೆಂಡತಿ ಮಧ್ಯೆ ಶತ್ರುತ್ವ ಸ್ಟಾರ್ಟ್ ಆಗಿ ವಿಚ್ಛೇದನ ಆಯಿತು, ಡೈವೊರ್ಸ್ ಆಯಿತು. ಒಂದು ಮದುವೆನೂ ಆಗಿ ಒಂದು ಮಗುನೂ ಆಗಿ 7 ವರ್ಷ 8 ವರ್ಷ ಕಳೆದ ಮೇಲೆ ಈ ರೀತಿ ಮಾಡ್ಕೊಂಡಿದ್ದಾರೆ. ಇದು ಒಂದು ಪ್ರೀತಿ ಪ್ರೇಮ ಮಾಡ್ಕೊಳ್ಳೋರ ಸಮಸ್ಯೆಗಳಿವು. ಅದಕ್ಕೆ ಜಾತಕಗಳು ಮೊದಲನೇ ಪ್ರೀತಿ ಮಾಡಿದ್ರೂ ಸಹಿತ, ಪ್ರೀತಿ ಮಾಡಿದೀವಿ ಅಂದ್ರೂ ಜಾತಕಗಳನ್ನ ಯಾರಾದ್ರು ಪರಿಶೀಲನೆ ಮಾಡ್ಕೋಬೇಕು. ಫ್ಯೂಚರ್ ಹೆಂಗಿರುತ್ತೆ, ಇವಾಗೇನೋ ಪ್ರೀತಿ ಮಾಡಿದ್ವಿ, ಮುಂಚೆ ಆಮೇಲೆ ನೆಕ್ಸ್ಟ್ ಏನಾಗುತ್ತೆ, ಯಾವ ದಶೆ ಬಂದು ಏನಾಗುತ್ತೆ, ಅವೆಲ್ಲ ಪರಿಶೀಲನೆ ಮಾಡಿಕೊಂಡು ಆಗುತ್ತಾ ನಿಲ್ಲುತ್ತಾ ಹೋಗುತ್ತಾ ಅಂತೆಲ್ಲ ತಿಳ್ಕೊಂಡು ನೀವು ಬೇಕಾದ್ರೆ ಮುಂದೆ ನಿಮ್ಮ ಜೀವನನ ನೀವು ನಡ್ಸ್ಕೊಂಡು ಹೋಗ್ಬೋದು. ಆ ಥರ ಬಿದ್ದು ಮದುವೆ ಆಗೋದು, ಅದು ಅರೇಂಜ್ ಮ್ಯಾರೇಜ್ ಆಗಿರಲಿ ಪ್ರೀತಿ ಮದುವೆ ಆಗಲಿ, ನಿಮ್ಮ ಜಾತಕಗಳನ್ನ ರೆಫರ್ ಮಾಡಿಕೊಂಡ್ರೆ ನಿಮ್ಗೆ ಒಂದು ಐಡಿಯಾ ಬರ್ತದೆ. ಯಾಕಂದರೆ ಸುಮಾರು ಜನ ಮದುವೆ ಅರೇಂಜ್ ಮ್ಯಾರೇಜ್ ಆಗಿರೋರ್ಗೂ ಈ ಥರ ಸಮಸ್ಯೆಗಳಾಗಿದೆ, ಪ್ರೀತಿ ಪ್ರೇಮ ಮಾಡ್ಕೊಂಡು ಮದುವೆ ಆಗಿರೋರ್ಗೂ ಈ ಥರ ಸಮಸ್ಯೆಗಳಾಗಿದೆ. ಅದಕ್ಕೆ ಒಂದು ಸ್ವಲ್ಪ ನೀವು ಜಾತಕದ ಏನಾದರೂ ನಿಮಗೆ ಜ್ಯೋತಿಷ ಜ್ಞಾನ ನೀವೇ ನೋಡ್ಕೋಬೋದು, ಇಲ್ಲಾಂದರೆ ಯಾರಿಗಾದ್ರು ತೋರಿಸ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಲಗ್ನಾಧಿಪತಿ ಸಪ್ತಮಾಧಿಪತಿ ಇಬ್ಬರೂ ಮಿತ್ರತ್ವ ಇರಬೇಕು, ಅಥವಾ ಮಿತ್ರಗಳ ಮಗಳ ಶುಭದೃಷ್ಟಿ ಇರಬೇಕು, ಗುರುವಿನ ಅನ್ನೋ ಶುಕ್ರ ದೃಷ್ಟಿ ಇರಬೇಕು, ಕೇಂದ್ರ ಸ್ಥಾನಗಳಲ್ಲಿ ಮೂಲ ತ್ರಿಕೋನ ಸ್ಥಾನಗಳು ಸೇಫ್ ಆಗಿರಬೇಕು. ಹಾಗಿದ್ದಾಗ ಏನೋ ದಾಂಪತ್ಯ ಜೀವನ ತೊಂದರೆ ಬರೋದಿಲ್ಲ. ನೋಡ್ಕೊಳ್ಳಿ, ಇದೊಂದು ಸಣ್ಣ ಜ್ಯೋತಿಷ್ಯ ತಿಳಿಸ್ಕೊಡ್ಬೇಕಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.